ಗ್ಯಾಸ್ಟ್ರಿಕ್ ಹೋಗಿದೆ, ಆ್ಯಸಿಡಿಟಿ ಹೋಗಿದೆ, ಪೇನ್ ಹೋಗಿದೆ. ಒಂಥರ ಒನ್ ಮಂತಲ್ಲಿ ಈ ಥರ ಆಗಿದ್ದು ನೋಡಿದರೆ ತುಂಬ ಮಿರಾಕುಲ್ ಅನಿಸುತ್ತೆ ಸರ್.
ಮುಂಚೆ ಇವರಿಗೆ ಗಾಲ್ ಬ್ಲಾಡರಲ್ಲಿ ಮತ್ತೆ ಸ್ಟೋನು ಮತ್ತು ಕಿಡ್ನಿಯಲ್ಲಿ ಸ್ಟೋನ್ ಇತ್ತು. ಎರಡರಲ್ಲೂ ಇವರಿಗೆ ಕಲ್ಲಿತ್ತು ನೋಡಿ ಮುಂಚೆ. So kidney stone 4 mm, gallbladder stone 9 mm. ಇವರು ನಮ್ಮ ಹತ್ರ ಒಂದು ತಿಂಗಳು, ನಾನು 3 ಮಂತ್ಸ್ ಹೇಳಿದ್ದೆ, ಬಟ್ ಒಂದು ತಿಂಗಳು ಟ್ರೀಟ್ಮೆಂಟ್ ತೊಗೊಂಡು ಚೆಕ್ ಮಾಡಿಸ್ಕೊಂಡಿದ್ದಾರೆ ನೋಡಿ. ಹೆಸರು ಸೇಮ್ ಇದೆ, ಮಂಜುಳಾ ಮಂಜುಳಾ. ಅದಾದಮೇಲೆ ಈಗ ಮೆಡಿಸಿನ್ಸ್ ತೊಗೊಂಡ್ಮೇಲೆ ಇವರಿಗೆ ಒಂದು ಸ್ಟೋನು ಇಲ್ಲ, ಗಾಲ್ ಬ್ಲಾಡರ್ ಸ್ಟೋನು ಇಲ್ಲ, ಅದು ಮಿರಾಕಲ್ಲೇ. ಕಿಡ್ನಿ ಸ್ಟೋನು ಕೂಡ ಇಲ್ಲ, ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿದೆ. ಮುಂಚೆಗೂ ಈಗ ಬದಲಾವಣೆ ಏನಮ್ಮ?
ತುಂಬ ಬದಲಾವಣೆ ಆಗಿದೆ ಸರ್.
ಏನೇನು ಬದಲಾವಣೆ?
ಗ್ಯಾಸ್ಟ್ರಿಕ್ ಹೋಗಿದೆ, ಆ್ಯಸಿಡಿಟಿ ಹೋಗಿದೆ, ಪೇನ್ ಹೋಗಿದೆ. ಒಂಥರ ಒನ್ ಮಂತಲ್ಲಿ ಈ ಥರ ಆಗಿದ್ದು ನೋಡಿದರೆ ತುಂಬ ಮಿರಾಕುಲ್ ಅನಿಸುತ್ತೆ ಸರ್.
ಹೌದಾ? ಯಾಕಂದ್ರೆ ಇದು ಗಾಲ್ ಬ್ಲಾಡರ್ ಸ್ಟೋನ್ಗೆ ಆಪರೇಷನ್ ಮಾಡಿಸ್ಬೇಕು ಅಂತ ಹೇಳ್ತಾರೆ.
ಹೌದು ಸರ್.
ನಮ್ಮಲ್ಲಿ ನಾನು ಬಹಳಷ್ಟು ಜನ ಕೇಳಿದ್ದೀನಿ, ಅದು ಹೋಗಿಲ್ಲ ಅಂದ್ರೂ ನಿಮ್ಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದ್ರೂ ಕರಗುತ್ತೆ, ಅಥವಾ ಪೂರ್ತಿ ಕೆಲವ್ರಿಗೆ ಹೋಗಿದೆ, ಕೆಲವ್ರಿಗೆ ಹಾಗೇ ಇದೆ ಮೆಡಿಸಿನ್ ತಗೊಂಡ್ರು. ಆದರೆ ಪೇಯ್ನ್ ಆಗಿರ್ಬೋದು, ಇನ್ಫೆಕ್ಷನ್ ಆಗಿರ್ಬೋದು, ಅದರಿಂದ ಆಗೋ ಜಾಂಡಿಸ್ ಆಗಿರ್ಬೋದು, ವಾಮಿಟ್ ಆಗುವಂಥದ್ದು, ಈ ಥರದ್ದು ಎಲ್ಲ ನಿಮಗೆ ನಾರ್ಮಲ್ ಆಗುತ್ತೆ. ಸೊ ನೀವು ಆರಾಮಾಗೆ ಅದಿದ್ರೂ ಕೂಡ ಲೈಫ್ ಲೀಡ್ ಮಾಡ್ಕೊಂಡು ಹೋಗ್ಬೋದು. ಅದರಿಂದ ಸಮಸ್ಯೆಗಳು ಬಂದರೆ, ಇನ್ಫೆಕ್ಷನ್ ಅದು ಇದಾದರೆ ಮಾತ್ರ, ಜಾಸ್ತಿ ಪ್ರಾಬ್ಲಮ್ ಆದರೆ ಆಪ್ರೇಷನ್ ಅಂತ ಹೇಳ್ತೀವಿ. ಬಿಟ್ಟರೆ ಅಂಥವ್ರು ಕೂಡ ನಾವು ಭಾಳಷ್ಟು ಜನಕ್ಕೆ ಇಲ್ಲಿ ರಿಸಲ್ಟ್ ಆಗಿದೆ. ಬಂದು ತೊಗೊಂಡ್ಮೇಲೆ ಎಲ್ಲ ಕಡಿಮೆ ಆಗಿದೆ. ಕೆಲವರು ಪೂರ್ತಿ ಹೋಗಿದೆ, ಕೆಲವರು ಅರ್ಧಂಬರ್ಧ ಹೋಗಿದೆ. ನಿಮಗೆ ಆಲ್ಮೋಸ್ಟ್ ಏನೂ ಇಲ್ಲ.
ನಿಜ ಸರ್.
ಫುಲ್ಲು ಕರಗಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಿಫೋರು, 2 ಮಂತ್ಸ್ ಬಿಫೋರು, 7th ಮಂತಲ್ಲಿ ಮಾಡಿಸಿದ್ದು. ಇದು 9 ಮಂತಲ್ಲಿ ಮಾಡಿಸಿದ್ದು. ಮೆಡಿಸಿನ್ಸ್ ತೊಗೊಂಡು ಒನ್ ಮಂತ್ ಆಯಿತು.
One month sir.
Super, ಒಳ್ಳೇದಾಗಲಿ. ಹಾಂ, ಹೀಗೆ ಕಂಟಿನ್ಯೂ ಮಾಡಿ.